ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳ ಹೊರಗುತ್ತಿಗೆ ನೌಕರರ ನೇರ ಪಾವತಿಗೊಳಿಸುವ ಕಡತ ಹಣಕಾಸು ಇಲಾಖೆಯ ಅನುಮೋದನೆಗೆ ಬಾಕಿ ಉಳಿದಿದೆ. ನಗರಗಳ ಸ್ವಚ್ಛತೆ, ಕುಡಿಯುವ ನೀರಿನಲ್ಲಿ ವಿಭಾಗದಲ್ಲಿ ಪೌರ ಕಾರ್ಮಿಕರೊಟ್ಟಿಗೆ ಹೆಗಲೇಣೆಯಾಗಿ ನೀರು ಸರಬರಾಜು ಸಹಾಯಕರು ದುಡಿದಿದ್ದಾರೆ ಎಂದು ಬಿಕೆ ಅಪ್ಪಣ್ಣ ಕೆರೆಕಾಡು ಹೇಳಿದ್ದಾರೆ. ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಬೀದರ್ ಮಾದರಿ ಎಂಬುದು ಈಗಾಗಲೇ ವಿಫಲವಾಗಿರುವ ಪ್ರಯತ್ನವಾಗಿದೆ. ಬೀದರ್ ಜಿಲ್ಲೆಯ ಹಲವು ಇಲಾಖೆಗಳ ಹೊರಗುತ್ತಿಗೆ ನೌಕರರಿಗೆ ಇಂದಿಗೂ ಸಹ ಸಕಾಲಕ್ಕೆ ವೇತನ ಪಾವತಿಯಾಗುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಹೊರಗುತ್ತಿಗೆ ನೌಕರರ ಸಂಘ ಹಣಕಾಸು ಇಲಾಖೆಯ ಮುಂದುವರೆದಿರುವ ನಗರ ಸ್ಥಳೀಯ ಸಂಸ್ಥೆಗಳ ಹೊರಗುತ್ತಿಗೆ ನೌಕರರ ನೇರ ಪಾವತಿ ಕಡತಕ್ಕೆ ಅನುಮೋದನೆ ನೀಡುವಂತೆ ಹಾಗೂ ಈ ಸೊಸೈಟಿ ರಚನೆಯ ಪ್ರಸ್ತಾಪನೆಯನ್ನ ಹಿಂಪಡೆಯುವಂತೆ ಆಗ್ರಹಿಸಿ ಅಕ್ಟೋಬರ್ 9ರಂದು ನಮ್ಮ ನಡೆ ಬೀದರ್ನಿಂದ ಬೆಂಗಳೂರು ಕಡೆ ಎಂಬ ಘೋಷಣೆಯೊಂದಿಗೆ ಬೆಂಗಳೂರಿನಲ್ಲಿ ಹೊರಗುತ್ತಿಗೆ ನೌಕರರ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದರು.
ನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ ಈ ವ್ಯಾಪಿ ಹೋರಾಟವನ್ನು ಹಮ್ಮಿಕೊಂಡಿದೆ. ವಿಷಯ ಏನಂತ ಹೇಳಿದರೆ, ಈಗಾಗಲೇ ನೇರ ಪಾವತಿ ಎಲ್ಲ ಹೊರಗುತ್ತಿಗೆ ಕಾರ್ಮಿಕರಿಗೆ ಹೊರಗುತ್ತಿಗೆ ಅಡಿ ನೇರ ಪಾವತಿ ತರಬೇಕು ಅಂತೇಳಿ ರಾಜ್ಯಾದ್ಯಂತ ಸುಮಾರು 6 ವರ್ಷಗಳಿಂದ ಹೋರಾಟವನ್ನು ಮಾಡಿಕೊಂಡು ಬಂದಿದ್ದೇವೆ. ಅದರ ಫಲವಾಗಿ ಈಗಾಗಲೇ ನೇರ ಪಾವತಿಗೆ ಈಗಾಗಲೇ ಹಣಕಾಸು ಇಲಾಖೆಯಲ್ಲಿ ಈಗಾಗಲೇ ಕಡತಗಳು ಆಲ್ರೆಡಿ ಇದೆ. ಅದಾದ ನಂತರ ಈಗಾಗಲೇ ಕೆಲವೊಂದು ನಮ್ಮ ಸಚಿವರಾದಂಥ ಸಂತೋಷ್ ಲಾಡ್ ಅವರು, ಕಾರ್ಮಿಕ ಸಚಿವರು, ಇವರೊಂದು ಹೊರಗುತ್ತಿಗೆ ನೌಕರರಿಗೆ ನೇರ ಪಾವತಿ ಆಗಬೇಕು ಅಂತೇಳಿ ನಾವು ಹಿಡಿದಿದ್ರೆ ಅದು ಅವರು ಈಗ ಏನು ಅದನ್ನೊಂದು ಬೀದರಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಸೊಸೈಟಿ ನಡೀತಾ ಉಂಟು. ಅದೇ ಮಾದರಿಯಲ್ಲಿ ನಾವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಒಂದು ಸೊಸೈಟಿಯನ್ನು ಮಾಡಿ ಅದರ ಮುಖಾಂತರ ಹೊರಗುತ್ತಿಗೆ ನೌಕರರಿಗೆ ಪೇಮೆಂಟ್ ಮಾಡುವಂಥದ್ದು, ಅದರಲ್ಲಿ ಎಲ್ಲ ಸಮಸ್ಯೆಗಳು ಬಗೆಹರಿತದೆ ಅಂತೇಳಿ ಅವರು ಹೇಳ್ಕೊಂಡಿದ್ದಾರೆ. ಆದರೆ ಬೀದರಲ್ಲಿ ನಾವು ಮೊನ್ನೆ ವಿಚಾರಿಸುವಾಗ ಬೀದರಲ್ಲಿ ಸುಮಾರು 2016ರಲ್ಲಿ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರೆ. 2016ರಿಂದ ಅವರಿಗೆ ಕಾರ್ಮಿಕರನ್ನು ಯಾವ ರೀತಿ ಶೋಷಣೆ ಮಾಡ್ತಾರೆ ಅಂತ ಹೇಳಿದರೆ, ಅವರಿಗೆ 4ರಿಂದ 5 ತಿಂಗಳವರೆಗೆ ಪೇಮೆಂಟ್ ಕೊಡುವಂಥದ್ದು ಸೊಸೈಟಿಯಿಂದ. ಇಂಥ ಸೊಸೈಟಿ ನಮಗೆ ಬೇಕಾ ಅಂತೇಳಿ ನಾವು ಅದರ ಬಗ್ಗೆ.